ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಅಬ್ಬರಿಸ್ತಾ ಇತ್ತು. ಈಗ ಸ್ವಲ್ಪ ಕೊಂಚ ವಿರಾಮವನ್ನ ಕೊಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ನೇತ್ರಾವತಿ ಅಬ್ಬರ ಕಡಿಮೆ ಆಗಿದೆ, ನೆರೆ ನೀರು ಸ್ವಲ್ಪ ತಗ್ಗಿರುವಂಥದ್ದು. ಕಟೀಲು ಕ್ಷೇತ್ರದಲ್ಲಿ ನಂದಿನಿ ನದಿ ಉಕ್ಕಿ ಹರಿತಾ ಇದೆ, ದೇವಸ್ಥಾನವನ್ನ ಆವರಿಸಿರುವಂಥದ್ದು. ಕಟೀಲು ಕ್ಷೇತ್ರಕ್ಕೆ ಬರುವಂತ ಭಕ್ತರಿಗೆ ನಂದಿನಿ ಹರಿವು ಆಕರ್ಷಣೆ ಆಗಿದೆ. ಕರಾವಳಿಯಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ, ಕರಾವಳಿಯಲ್ಲಿ ಉತ್ತರ ಕನ್ನಡ ಮತ್ತೆ ಉಡುಪಿಯಲ್ಲಿ ಮಳೆ ಆರ್ಭಟಿಸ್ತಾ ಇದೆ, ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಮಳೆ ಅಬ್ಬರ. ಸೊ ಹೀಗಾಗಿ ಅಲ್ಲಿರುವಂಥ ನದಿ ಏನು ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇತ್ತು, ಅಲ್ಲೂ ಕೂಡ ಅಷ್ಟೇ ಹರಿವು ಕಡಿಮೆ ಆಗಿದೆ. ಇನ್ನು ಅಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ, ನೋಡ್ಕೊಂಬರೋಣ.
ಕಳೆದ ಒಂದು ವಾರದಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಬ್ಬರಿಸಿದಂತಹ ವರುಣ ಇವತ್ತು ಸ್ವಲ್ಪ ಮಟ್ಟಿಗೆ ವಿರಾಮ ನೀಡಿದ್ದಾನೆ. ಆದರೆ ಜಿಲ್ಲೆಯ ಎಲ್ಲ ಹಳ್ಳ ತೊರೆ ನದಿಗಳು ತುಂಬಿ ಹರಿತಿರುವಂಥದ್ದು. ನಾವೀಗ ಕಟೀಲು ಕ್ಷೇತ್ರದಲ್ಲಿದ್ದೇವೆ. ನನ್ನ ಹಿಂಭಾಗದಲ್ಲಿ ಹರಿತಿದ್ದಾಳೆ ಪರಮ ಪಾವನವಾದಂತಹ ನಂದಿನಿ ನದಿ. ಈ ನಂದಿನಿ ನದಿ ಬಹಳಷ್ಟು ಆಕರ್ಷಣೆಯ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು. ಯಾಕೆಂದ್ರೆ ಕಟೀಲು ಕ್ಷೇತ್ರಕ್ಕೆ ಬರುವಂತಹ ಭಕ್ತರು ದೇವಿಯನ್ನ ಎಷ್ಟು ನೋಡಕ್ಕೆ ಕಾತುರಾಗಿರ್ತಾರೋ ಅದೇ ರೀತಿಯಾಗಿ ನಂದಿನಿ ನದಿಯನ್ನ ನೋಡಕ್ಕೆ ಕೂಡ ಅಷ್ಟೇ ಕಾತುರ ಆಗ್ತಾರೆ. ನಂದಿನಿ ನದಿ ಕೂಡ ತುಂಬಿ ಹರಿತಿರುವಂಥದ್ದು. ಮುಂದೆ ಇದು ಆ ಚಿತ್ರಾಪುನಲ್ಲಿ ಶಾಂಭವಿ ನದಿ ಜೊತೆ ವಿಲೀನವಾಗಿ ಆ ನಂತರವಾಗಿ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಹಾಗಾಗಿ ನಂದಿನಿ ನದಿಯ ಹರಿವಿನ ವೈಭವವನ್ನು ನೀವು ಗಮನಿಸ್ತಾ ಇದ್ದೀರಿ. ಆ ಸುಮಾರಷ್ಟು ವರ್ಷಗಳ ಹಿಂದೆ ಆ ನಂದಿನಿ ನದಿಯಿಂದಾಗಿ ಕಟೀಲು ಕ್ಷೇತ್ರ ಜಲಾವೃತಗೊಂಡಿತ್ತು. ಆ ನಂತರವಾಗಿ ನಂದಿನಿ ನದಿ ಸಾಕಷ್ಟು ಉಕ್ಕೇರಿದಂಥ ಸಂದರ್ಭದಲ್ಲಿ ಇದನ್ನ ನೋಡೋಕೆಂದಲೇ ಆ ಸ್ಥಳೀಯ ಊರುಗಳಿಂದ ಜನರು ಕೂಡ ಬರ್ತಾರೆ. ಯಾಕಂದ್ರೆ ನದಿಯ ಆಕರ್ಷಣೆ ಇರೋದು, ನದಿಯ ವೈಭವ ಇರೋದು ನದಿ ಮೈತುಂಬಿ ಹರಿದಾಗ ಮಾತ್ರ. ಹಾಗಾಗಿ ಕಟೀಲು ಕ್ಷೇತ್ರದಲ್ಲಿ ಹರಿಯುವಂತಹ ನಂದಿನಿ ನದಿಯ ವೈಭವವನ್ನು ಗಮನಿಸ್ತಾ ಇದ್ದೀರಿ. ಕಳೆದ ಏಳು ದಿನಗಳಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಡೆಬಿಡದೆ ಮಳೆಯಾಕಿತ್ತು. ಕಳೆದ ಆ ಏಳು ದಿನಗಳಿಂದಲೂ ಕೂಡ ಜಿಲ್ಲೆಯ ಐದು ತಾಲೂಕಿನ ಶಾಲಾ ಮಕ್ಕಳಿಗೆ, ಕಾಲೇಜಿನ ಮಕ್ಕಳಿಗೆ ನಿರಂತರವಾಗಿ ರಜೆಯನ್ನ ಜಿಲ್ಲಾಡಳಿತ ಹೇರಿತು. ಸದ್ಯ ಇವತ್ತು ಮಳೆಯ ವಾತಾವರಣ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಇಡೀ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಇರುವಂಥದ್ದು. ಹಾಗಾಗಿ ಮುಂದಿನ ಗಂಟೆಗಳಲ್ಲಿ ಮಳೆ ಮತ್ತಷ್ಟು ತೀವ್ರವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಬಿಸಿಲಿನ ವಾತಾವರಣ ಕೂಡ ಗಮನಿಸ್ತಾ ಇದ್ದೀರಿ. ಕಳೆದ ಏಳು ದಿನಗಳಿಂದ ಜಿಲ್ಲೆಯ ಜನ ಬಿಸಿಲಿನ ತಾಪವನ್ನೇ ಕೂಡ ಕಂಡಿಲ್ಲ. ಅಷ್ಟರ ಮಟ್ಟಿಗೆ ವರುಣ ಅಬ್ಬರಿಸಿತ್ತು. ಪ ನಿರಂತರವಾಗಿ ಎಡೆಬಿಡದೆ ಮಳೆ ಸುರಿಯಿತು. ಸದ್ಯ ಮಳೆಯ ವಾತಾವರಣ ಕಡಿಮೆ ಆಗಿದ್ದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಮಳೆಯ ವಾತಾವರಣ ಕಡಿಮೆ ಆಗುವಂಥ ಸಾಧ್ಯತೆಗಳನ್ನು ಕೂಡ ಹವಾಮಾನ ಇಲಾಖೆ ಹೇಳಿರುವಂಥ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.